ವಿಜಯನಗರ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು breakingnews update ಆಗ್ತಿದೆ. ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರ ವಿರುದ್ಧ ಆಕ್ರೋಶ ಕೇಳಿ ಬರ್ತಾ ಇದೆ. ಷಡಕ್ಷರಿ ನೀಡಿರುವ ಅವಹೇಳನಕಾರಿ ಹೇಳಿಕೆಗೆ ತೀವ್ರ ಖಂಡನೆ ವ್ಯಕ್ತವಾಗ್ತಿದೆ. ಗುತ್ತಿಗೆ ಹೊರಗುತ್ತಿಗೆ ನೌಕರರ ಬಗೆಗಿನ ಅಸಡ್ಡೆ ಪದವನ್ನ ಬಳಕೆ ಮಾಡಿರುವಂತದ್ದು ಇದಕ್ಕೆ ಬಹಳಷ್ಟು ವಿರೋಧವಾಗ್ತಿದೆ. ಹೊರಗುತ್ತಿಗೆ ನೌಕರರ ಬಗ್ಗೆ ತಪ್ಪು ಸಂದೇಶವನ್ನ ರವಾನಿಸಬೇಡಿ ಅಂತ ಹೇಳ್ತಾ ಇರುವಂತದ್ದು. ಹೊರಗುತ್ತಿಗೆ ನೌಕರರ ಬಗ್ಗೆ ನೀಡಿರುವ ಹೇಳಿಕೆಯನ್ನ ಹಿಂಪಡೆಯಬೇಕು ಅಂತ ಹೇಳಿದ್ದಾರೆ. ಷಡಕ್ಷರಿ ಅವರೇ ಸರ್ಕಾರಕ್ಕೆ ಬರೆದ ಪತ್ರಕ್ಕೆ ಉತ್ತರವನ್ನ ಕೊಡಿ ಅಂತ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ನೌಕರರ ಬಳಿ ಕ್ಷಮೆ ಕೇಳದಿದ್ರೆ ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಎಚ್ಚರಿಕೆಯನ್ನ ಕೂಡ ಕೊಡಲಾಗ್ತಾ ಇದೆ. ಇನ್ನು ರಾಜ್ಯಾಧ್ಯಕ್ಷ ಷಡಕ್ಷರಿಗೆ ಸರ್ಕಾರಿ ನೌಕರರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ನೌಕರರ ಬಳಿ ಕ್ಷಮೆ ಕೇಳದಿದ್ರೆ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಪಣ ತೊಟ್ಟಿರುವಂತದ್ದು. ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರ ಷಡಕ್ಷರಿ ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆ ಜೊತೆಗೆ ಏನು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿಯ ಕಚೇರಿಗಳ ಎಲ್ಲಾ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರುವ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರ ಬಗ್ಗೆ ನೀಡಿರುವಂತಹ ಅಸಡ್ಡೆ ಪದ ಬಳಕೆಗೆ ತೀವ್ರ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರಿಂದ ರಾಜ್ಯದಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ ಅಂತ ಸರ್ಕಾರಕ್ಕೆ ಪತ್ರ ಬರೆಯುವುದನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ನೌಕರರ ಹಿತ ಕಾಯಬೇಕಾದಂತ ಷಡಕ್ಷರಿ ಅವರು ನೌಕರರ ವಿರುದ್ಧವೇ ಸರ್ಕಾರಕ್ಕೆ ತಪ್ಪು ಸಂದೇಶವನ್ನ ನೀಡಿರುವುದು ಸರಿಯಲ್ಲ ಅಂತ ಅಸಮಾಧಾನ ವ್ಯಕ್ತವಾಗ್ತಾ ಇರುವಂತದ್ದು. ಷಡಕ್ಷರಿ ಅವರು ಕ್ಷಮೆ ಕೇಳುವವರೆಗೂ ನಾವು ಚಳುವಳಿಯನ್ನ ನಿಲ್ಲಿಸುವುದಿಲ್ಲ, ಅವರು ಕ್ಷಮೆ ಕೇಳದಿದ್ರೆ ನಾವು ಉಗ್ರವಾದ ಹೋರಾಟವನ್ನ ನಡೆಸ್ತೇವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆ ಈಗ ದೃಶ್ಯದಲ್ಲಿ ನೋಡ್ತಾ ಇದೀವಿ, ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು, ಆ ಹೋರಾಟವನ್ನ ಮಾಡ್ತಾ ಇದ್ದಾರೆ ಚಳುವಳಿ ಮುಖಾಂತರ. ಈ ಹೋರಾಟ ಇನ್ನೂ ಕೂಡ ಮುಂದುವರಿಯುತ್ತೆ. ಏನಾದ್ರೂ ರಾಜ್ಯಾಧ್ಯಕ್ಷ ಷಡಕ್ಷರಿ ಕ್ಷಮೆ ಕೇಳದಿದ್ರೆ ಈ ಹೋರಾಟ ಇನ್ನ ಹೆಚ್ಚಾಗಿರುತ್ತೆ, ಉಗ್ರವಾದ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿರುವಂತದ್ದು. ಆ ಸರ್ಕಾರಕ್ಕೆ ಬರೆದಿರುವಂತ ಪತ್ರದಲ್ಲಿ ಒಂದು ರೀತಿಯಾಗಿ ನೌಕರರ ಬಗ್ಗೆ ತಪ್ಪು ಸಂದೇಶವನ್ನ ಕಳಿಸಿದ್ದಾರೆ, ತಪ್ಪಾಗಿ ಹೇಳಿದ್ದಾರೆ, ಇದು ಸರಿಯಲ್ಲ, ನಮ್ಮ ನಮ್ಮ ಹಿತ ಕಾಯ್ಬೇಕಾದಂತ ಅವರೇ ಈ ರೀತಿಯಾಗಿ ತಪ್ಪಾಗಿ ಸಂದೇಶ ಕಳಿಸಿರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಗರಿಬೊಮ್ಮನಹಳ್ಳಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೂರ ಹತ್ತು ಜನ ಇದ್ರೆ ಎಂಬತ್ತು ಜನ ಗುತ್ತಿಗೆ ಮತ್ತು ಹೊರಗು ಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದೇವೆ. ಸೊ ಇಪ್ಪತ್ತು ಜನ ಅಥವಾ ಬೆರಳೆಚ್ಚು ಅಂದ್ರೆ ಬೆರಳೆ ಬೆರಳೆಣಿಕೆ ಸಿಬ್ಬಂದಿಗಳು ಇಲ್ಲಿ ಆ, ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿದ್ರೆ ಎಲ್ಲ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ನಾವು ಕೆಲಸ ಮಾಡ್ತಾ ಇದೀವಿ. ಇವತ್ತು ನಮ್ಮ ಆಸ್ಪತ್ರೆ ಒಂದು ರಾಜ್ಯ ಮಟ್ಟದಲ್ಲಿ ಫೇಮಸ್ ಆಗ್ಬೇಕಂದ್ರೆ ನಮ್ಮೆಲ್ಲರ ಶ್ರಮ ಕೂಡ ನಮ್ಮಲ್ಲಿ ಇದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಷಡಕ್ಷರಿ ಅವರಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ, ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ, ನಿಮ್ಮ ಹೇಳಿಕೆಯ ವಿರುದ್ಧ ನಾವು ಪ್ರತಿಭಟನೆ ಮಾಡೋದಕ್ಕೂ ಮುಂಚೆ ಮೀಡಿಯಾದಲ್ಲಿ ಬಂದ್ಬಿಟ್ಟು ಎಲ್ಲ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರಿಗೆ ನೀವು ಕ್ಷಮಾಪಣೆಯನ್ನ ಕೇಳಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕವಾಗಿ ನಾವು
ಮುಂದಾಗುವುದಿಲ್ಲ ಅಂತಂದೇಳಿ ಹೊರಗುತ್ತಿಗೆದಾರರಿಗೆ ಅವಹೇಳನ ಉತ್ತರವನ್ನು ನೀಡಿರ್ತಾರೆ. ಈಗ ಆ ಅವಹೇಳನ ಬಗ್ಗೆ ನಮ್ಮ ಹೊರಗುತ್ತಿಗೆದಾರರು ಚಳವಳಿಯನ್ನು ನೀ- ನೀಡಿರ್ತಾರೆ. ಈಗ ಈಗ ಚಳವಳಿಯನ್ನು ಪ್ರಾರಂಭಿಸಿರ್ತಾರೆ. ನಾನು ಚಳವಳಿಗಾರರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಹೊರಗುತ್ತಿಗೆದಾರರು ಸಿಬ್ಬಂದಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ಸರ್, ನನ್ನ ಹೆಸರು
ಆ, ಈಗ ಹೊರಗುತ್ತಿಗೆದಾರರಿಗೆ ಷಡಕ್ಷರಿ ಅವರು ಆ, ಏನಂತ ಅವಹೇಳನ ಉತ್ತರ ಕೊಟ್ಟಿದ್ದಾರೆ ಸರ್?
ಸರ್, ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ಏನ್ ಹೇಳಿದಾರೆ ಅಂತ ಹೇಳಿದ್ರೆ, ಎಲ್ಲ ಇಲಾಖೆವಾರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಅವರು ಮಾಡುವಂತ ಕೆಲಸದಿಂದ ನಮ್ಮ ಕರ್ತವ್ಯಕ್ಕೆ ತೊಂದರೆ ಆಗ್ತಾ ಇದೆ. ಹಾಗೂ ಅವ್ರು ಮಾಡ್ತಿರುವಂತ ಕೆಲಸನ ಸರಿ ಮಾಡ್ತಾ ಇರೋದ್ರಿಂದ ಮಾಡ್ತಾ ಇರೋದೇ ಮಾಡ್ತಾ ಇಲ್ಲ. ಸೊ ಅದರಿಂದ ಸಾರ್ವಜನಿಕರಿಗೆ ಸಿಗಬೇಕಾದಂತ ಸೇವಾ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಪತ್ರದ ಮೂಲಕವಾಗಿ ಅವರು ಸಾಂಕೇತ ಅಂದ್ರೆ ಲೆಟರ್ ಮುಖಾಂತರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇನ್ನ ವಿಜಯನಗರ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರ ವಿರುದ್ಧ ಈಗ ಒಂದು ಚಳುವಳಿಯೇ ನಡೀತಾ ಇದೆ. ಈಗ ಅವರು ಕ್ಷಮೆ ಕೇಳದಿದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಎಸ್ ರಚನಾ, ನಾವು ನೋಡ್ತಾ ಇದ್ದಂಗೆ ಇವತ್ತು ಬೆಳಿಗ್ಗೆ ಒಂದು ಅವಾಂತರ ನಡೆದಿದೆ ಅಂತಂದೇ ಹೇಳ್ಬೋದು. ಏನ್ ರಾಜ್ಯಾಧ್ಯಕ್ಷರು ಸರ್ಕಾರಿ ಸಹಕಾರ ಸಂಘ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಅವರು ಏನು ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಂಡಿರ್ತಾರೆ. ಹೊರ ಗುತ್ತಿಗೆದವರನ್ನ ತೆಗೆದು ಹಾಕಿ ಅವರಿಂದ ಯಾವುದೇ ತರಹದ ಉಪಯೋಗಗಳು ಇಲ್ಲದಂತೆ ಆಗಿದೆ ಅಂತ ಒಂದು ಹೇಳಿಕೆಯನ್ನ ನೀಡಿರ್ತಾರೆ. ಸರ್ಕಾರಕ್ಕೆ ಒಂದು ಲೆಟರ್ ಸಹ ಮನವಿ ಮಾಡ್ಕೊಂಡಿರ್ತಾರೆ. ಅದು ಏನು ಗುತ್ತಿಗೆದಾರರ ಆ ನೌಕರರ ಗುತ್ತಿಗೆದಾರರು ಒಂದು ಗಮನಕ್ಕೆ ಬಂದಿರುತ್ತೆ. ಈಗ ಆ ಗುತ್ತಿಗೆದಾರರು ಏನು ಮನಸ್ತಾಪನೊಂದು ಈಗ ಚಳುವಳಿ ಮಾಡಲು ಮುಂದಾಗಿದ್ದಾರೆ ಅಂತಂದೇ ಹೇಳ್ಬೋದು ರಚನಾ.
ಈಗ ಏನ್ ಹೇಳ್ತಾ ಇದ್ದಾರೆ ನೌಕರರು? ಈಗ ಚಳುವಳಿಯನ್ನ ನಡೆಸ್ತಾ ಇದ್ದಾರೆ. ಚಳುವಳಿಯ ಪ್ರಮಾಣ ಯಾವ ರೀತಿಯಾಗಿರುತ್ತೆ? ಕ್ಷಮೆ ಕೇಳೋವರೆಗೂ ಚಳುವಳಿ ಮುಂದುವರಿಯುತ್ತಾ ಅಥವಾ ಇವತ್ತು ಮಾತ್ರ ಮಾಡ್ಬಿಡ್ತಾರಾ? ಯಾವ ರೀತಿ ಏನ್ ಹೇಳ್ತಾ ಇದ್ದಾರೆ ನೌಕರರು?
ಎಸ್ ರಚನಾ, ನಾವು ನೋಡ್ತಾ ಇದ್ದಂಗೆ ಬೆಳಿಗ್ಗೆ ಸ್ಥಳಕ್ಕೆ ಭೇಟಿ ನೀಡಿದಾಗ ಏನು ಅಶೋಕ್ ಅವರು ನಮ್ ಜೊತೆ ಮಾತನಾಡಿ, ಅವರು ಏನು ಷಡಕ್ಷರಿ ಅವರು ಕ್ಷಮೆ ಕೇಳೋವರೆಗೂ ನಾವು ಚಳವಳಿ ಕೈ ಬಿಡುವುದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇರ್ತಾರೆ. ಆಮೇಲೆ ಅವ್ರು ಕ್ಷಮೆ ಕೇಳದೆ ಇಲ್ಲದೆ ಇರ್ತಕ್ಕಂಥದ್ದು ಬಹಳಷ್ಟು ಅವಮಾನಕರ ಆಗಿದೆ. ಅವ್ರು ಏನಾದ್ರೂ ಕ್ಷಮೆ ಕೇಳದೆ ಇದ್ರೆ ಇನ್ನೂ ಅದು ಮುಂದಿನ ಉಗ್ರ ಹೋರಾಟ ನಡೆಸ್ತೀವಿ ಅಂತಂದೇಳಿ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ ಅಂತಂದೇ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಇನ್ನು ಸರ್ಕಾರಿ ನೌಕರರ ನೌಕರರೆಲ್ಲರೂ ಸೇರಿ ರಾಜ್ಯಾಧ್ಯಕ್ಷರ ವಿರುದ್ಧ ಪ್ರತಿಭಟನೆ ಚಳುವಳಿಯನ್ನ ಮಾಡ್ತಾ ಇರುವಂತದ್ದು. ಈ ಚಳುವಳಿ ಕ್ಷಮೆ ಕೇಳುವವರೆಗೂ ಕೂಡ ಮುಂದುವರಿಯುತ್ತೆ. ನಮ್ಮ ಬಗ್ಗೆ ಸರ್ಕಾರಕ್ಕೆ ತಪ್ಪು ಸಂದೇಶವನ್ನ, ತಪ್ಪು ಮಾಹಿತಿಯನ್ನ ಪತ್ರದ ಮೂಲಕ ಬರೆದಿರುವಂತಹ ರಾಜ್ಯಾಧ್ಯಕ್ಷರು ನಮ್ಮ ಬಳಿ ಬಂದು ಕ್ಷಮೆ ಕೇಳಬೇಕು, ಅಲ್ಲಿಯವರೆಗೂ ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಈಗ ನೌಕರರು ಪಟ್ಟು ಹಿಡಿದಿದ್ದಾರೆ.
ಇಷ್ಟ ಇಷ್ಟಪಡ್ತೀನಿ ಅಂತಂದ್ರೆ, ಇಲಾಖೆವಾರು ನೋಡಿದ್ರೆ ಕೆಲವೊಂದು ಇಲಾಖೆಗಳಲ್ಲಿ ಹತ್ತು ಜನ ಕೆಲಸ ಮಾಡ್ತಿದ್ರೆ ಇಬ್ಬರು ಮಾತ್ರ ಪರ್ಮನೆಂಟ್ ಇರ್ತಾರೆ, ಎಂಟು ಜನ ಗುತ್ತಿಗೆ ನೌಕರರು, ಗುತ್ತಿಗೆ ಅಥವಾ ಹೊರ ಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಈ ಅವಹೇಳನಕಾರಿ ಮೆಸೇಜ್ ಅನ್ನ ದಯವಿಟ್ಟು ನೀವು ಹಿಂಪಡಿಬೇಕು. ಹಿಂಪಡೆಯೋದಲ್ದೇ ಒಂದು ಮೀಡಿಯಾದಲ್ಲಿ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಗುತ್ತಿಗೆ ಮತ್ತು ರಾಜ್ಯದ ಎಲ್ಲ ಇಲಾಖೆಯ ಗುತ್ತಿಗೆ ಮತ್ತು ಹೊರ ಗುತ್ತಿಗೆ ನೌಕರರಿಗೆ ನೀವು ಕ್ಷಮೆಯನ್ನ ಕೇಳಬೇಕಂತ ವಿನಂತಿಸ್ಕೊಳ್ತೀನಿ. ಇಲ್ಲದೆ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಗುತ್ತಿಗೆ ಮರ ಹೊತ್ತ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಎಲ್ಲರೂ ಸೇರಿ ಬೀದಿಗಿಳಿಬೇಕಾಗುತ್ತೆ. ದಯವಿಟ್ಟು ಷಡಕ್ಷರಿ ಅವರಿಗೆ ನಿಮ್ಗೆ ಹೇಳೋದು ಇಷ್ಟೇನೆ, ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಇಲ್ಲದೆ ಹೋದ್ರೆ ಒಂದು ಇಲಾಖೆ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳಿಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ವರ್ಷಗಟ್ಟಲೆ ಸಂಬಳ ಇಲ್ಲದೆ ಹೋದ್ರು ಆ ಸರ್ಕಾರಿ ನೌಕರರು ಏನ್ ಕೆಲಸ ಮಾಡ್ತಾರೆ, ಆ ಕೆಲಸನ ಆ ಚಾಚಿ ತಪ್ಪದಿಂದ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ಅದನ್ನು ಬಿಟ್ಬಿಟ್ಟು ನೀವು ಮಾಡುವಂತ ಸೇವೆ ಸರಿ ಇಲ್ಲ, ಆ ಸಮಾಜಕ್ಕೆ ಏನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋ ಒಂದು ಅಪ ಏನು ಪ್ರಚೋದನಕಾರಿ ಮೆಸೇಜ್ಗಳನ್ನ ಕೊಡ್ತಾ ಇದ್ದೀರಾ. ಸೊ ದಯವಿಟ್ಟು ಹೇಳ್ತೀನಿ, ಗುತ್ತಿಗೆ ಹೊರ ಗುತ್ತಿಗೆ ನೌಕರರು ಏನಾದ್ರು ನಿಂತ್ರೆ ದಯವಿಟ್ಟು ಹೇಳ್ತೀನಿ, ಸರ್ಕಾರಿ ನೌಕರರು ಏನಿದ್ರಲ್ಲ ಇವ್ರು ಯಾರು ಕೂಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ರೆ ಈ ಮುಖಾಂತರವಾಗಿ ನಾನು ಎಲ್ಲಾ ಇಲಾಖೆಯ ಮಂತ್ರಿಗಳಿಗೆ, ಅಂದ್ರೆ ಜನಪರ ಮಂತ್ರಿಗಳಿಗೆ ಹೇಳ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಎಷ್ಟು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಿದ್ರೆ ನೀವೇ ನೋಡ್ಕೊಳ್ಳಿ.
ಮುಂದಾಗುವುದಿಲ್ಲ ಅಂತಂದೇಳಿ ಹೊರಗುತ್ತಿಗೆದಾರರಿಗೆ ಅವಹೇಳನ ಉತ್ತರವನ್ನು ನೀಡಿರ್ತಾರೆ. ಈಗ ಆ ಬಗ್ಗೆ ನಮ್ಮ ಹೊರಗುತ್ತಿಗೆದಾರರು ಚಳವಳಿಯನ್ನು ನೀ- ನೀಡಿರ್ತಾರೆ. ಈಗ ಈಗ ಚಳವಳಿಯನ್ನು ಪ್ರಾರಂಭಿಸಿರ್ತಾರೆ. ನಾನು ಚಳವಳಿಗಾರರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಹೊ- ಹೊರಗುತ್ತಿಗೆದಾರರು ಸಿಬ್ಬಂದಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ಸರ್, ನನ್ನ ಹೆಸರು
ಆ, ಈಗ ಹೊರಗುತ್ತಿಗೆದಾರರಿಗೆ
ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಕರ್ನಾಟಕ ರಾಜ್ಯ ಎನ್ಎಸಿಒ ಎಂಪ್ಲಾಯೀಸ್ ಅಸೋಸಿಯೇಷನ್ ರಾಜ್ಯ ಕಾರ್ಯದರ್ಶಿ ಅಶೋಕ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ನೀವೆಲ್ಲರೂ ಸೇರಿ ಈಗ ಏನ್ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಿದ್ದಾರೆ ಷಡಕ್ಷರಿ ಅವರ ವಿರುದ್ಧ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ. ನಮ್ಮ ಬಳಿ ಬಂದು ಅವರು ಕ್ಷಮೆ ಕೇಳೋವರೆಗೂ ನಮ್ಮ ಚಳುವಳಿ ಅಥವಾ ಹೋರಾಟವನ್ನ ನಿಲ್ಸಲ್ಲ ಅಂತ ಹೇಳ್ತಾ ಇದ್ದೀರಾ. ಅವರು ಪತ್ರದ ಮುಖಾಂತರ ಒಂದಷ್ಟು ತಪ್ಪು ಸಂದೇಶವನ್ನ ಕಳಿಸಿದ್ದಾರೆ.
ಹೌದು
ಏನೆಲ್ಲ ಪತ್ರದಲ್ಲಿ ಅವ್ರು ಬರ್ದಿದ್ದಾರೆ ಸರ್?
ಹೌದು ಮೇಡಮ್, ಅವ್ರು ಯಾವ ರೀತಿ ಬರ್ತಿದ್ದಾರೆ ಅಂತ ಹೇಳಿದ್ರೆ, ಈಗ ಒಂದು ಇಲಾಖೆ ಒಳಗೆ ಯಾವುದೇ ಇಲಾಖೆ ಇರಲಿ, ಆ ಇಲಾಖೆ ಒಳಗೆ ಗುತ್ತಿಗೆ ಮತ್ತು ಹೊರಗೆ ಗುತ್ತಿಗೆ ನೌಕರರ ಕಾರ್ಯ ಏನೂ ಇಲ್ಲ. ಅವ್ರು ಮಾಡೋದ್ರಿಂದ ನಮಗೆ ಅವಹೇಳನ ಕಾರ್ಯಗಳು ನಡೀತಾ ಇದಾವೆ. ಅವರಿಂದ ನಮ್ಮ ಕೆಲಸ ಸಹ ಇದು ಏನೋ ಸಾರ್ವಜನಿಕರ ನಿಂದನೆಗೊಳಗಾಗ್ತಾ ಇದೀವಿ. ಹಾಗೂ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಕೆಲಸ ಮಾಡೋದು ಮಾಡೋ ರೀತಿಯಿಂದ ನಮ್ ಅವ್ರಿಗೆ ಸಾರ್ವಜನಿಕರಿಗೆ ಸಿಗುವಂತ ಸೇವಾ ಸೌಲಭ್ಯಗಳು ಸರಿಯಾಗಿ ಅವ್ರಿಗೆ ಒದಗಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅವಹೇಳನಕಾರಿಯಾಗಿ ಅವರು ಪತ್ರದ ಮೂಲಕ ಮೂಲಕ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಮೇಡಮ್.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಈ ಪ್ರತಿಭಟನೆ ಎಲ್ಲಿವರೆಗಿರುತ್ತೆ, ಯಾವ ರೀತಿ, ಎಷ್ಟರ ಪ್ರಮಾಣಕ್ಕೆ ಅಂತ?
ಮೇಡಮ್, ಇದು ಯಾವ ರೀತಿ ಅಂತ ಹೇಳಿದ್ರೆ, ಈಗ ಸಹಜವಾಗಿ ಈಗ ಎಲ್ಲಾ ಇಲಾಖೆ ಒಳಗೂ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಮ್ಯಾಕ್ಸಿಮಮ್ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಮಾಡ್ತಾನೆ ಇದ್ದಾರೆ ಮೇಡಮ್.
ಹೌದು.
ಒಂದು ಒಂದು ಇಲಾಖೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಚಕ್ಡಿ ಎರಡು ಬಂಡಿ ಬಂಡಿಯ ಗಾಡಿಗಳು ಇದ್ದಂಗೆ ಮೇಡಮ್. ಈಗ ಗುತ್ತಿಗೆ ಹೊರಗುತ್ತಿಗೆ ಅನ್ನೋದ್ರಿಂದ ಸಹಜವಾಗಿ ಮತ್ತೆ ಆ ಸರ್ಕಾರಿ ನೌಕರರು ಮತ್ತು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ನಡ್ಕೊಂಡು ಹೋದ್ರೆ ಮಾತ್ರ ಒಂದು ಬಂಡಿ ನಡೀಲಿಕ್ಕೆ ಸಾಧ್ಯ. ಈಗ ಒಬ್ಬ ವ್ಯಕ್ತಿ, ಒಬ್ಬ ಸರ್ಕಾರಿ ನೌಕರ ಒಂದು ಒಂದೂವರೆ ಲಕ್ಷ ರೂಪಾಯಿ ಸಂಬಳ ತಗೊಂಡ್ರೆ ನಮ್ಮ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರು ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಒಂದು ಪರ್ ಪರ್ ಮಂತ್ ತಗೊಂತಾರೆ. ಅಂದ್ರೆ ಒಬ್ಬ ನೌಕರಸ್ಥ ತಗೊಳ್ಳುವಂತ ಸಂಬಳಕ್ಕೆ ಐದು ಜನ ನಾವು ದುಡಿತಾ ಇದೀವಿ. ಆದ್ರೂ ಕೂಡ ನಾವು ಎಷ್ಟು ಮಾಡುವಂತ ಕೆಲಸ ಅವ್ರು ಮಾಡುವಂತ ಕೆಲಸನ ನಾವು ಮಾಡ್ತಾ ಇರೋದು. ಆದ್ರೂ ಕೂಡ ನಮಗೆ ಈ ರೀತಿ ನಿಂದನೆಗಳು, ಅವ್ರ ವೈಯಕ್ತಿಕ ವಿಚಾರವಾಗಿ ಅವ್ರು ಏನೇ ಇರ್ಲಿ, ಆದ್ರೆ ಗುತ್ತಿಗೆ ಹೊರಗುತ್ತಿಗೆ ನೌಕರರು ಎಲ್ಲಾ ಇಲಾಖೆ ಕರ್ನಾಟಕ ರಾಜ್ಯದಂತ ಎಲ್ಲಾ ಇಲಾಖೆ ಇರುವಂತ ಎಲ್ಲಾ ಇಲಾಖೆಯಲ್ಲಿ ಇರುವಂತಹ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಈ ರೀತಿ ಅವಹೇಳನಕಾರಿ ಆ ಮೆಸೇಜ್ ಅನ್ನ ಅವರು ಪಾಸ್ ಮಾಡಬಾರ್ದಾಗಿತ್ತು ಅಂತ ನಮ್ಮ ಬಯಕೆ ಮ್ಯಾಮ್.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮುಂದಿನ ನಡೆ ಏನು ನಿಮ್ದು?
ಮ್ಯಾಮ್, ನಮ್ದು ನಡೆ ಏನಂತ ಹೇಳಿದ್ರೆ, ಅವರು ಈಗ ಮಾಧ್ಯಮದೊಳಗೆ ಬರಬೇಕು. ಮಾಧ್ಯಮದೊಳಗೆ ಬಂದ್ಬಿಟ್ಟು ಮಾಧ್ಯಮದ ಎದುರು ಹಾಗೂ ಸರ್ಕಾರದ ಎದುರು ನಿಂತ್ಕೊಂಡು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ನಾನು ಮಾಡಿರೋದು ತಪ್ಪು ಅಂತೇಳಿ ತಪ್ಪೊಪ್ಪಿಗೆ ಒಪ್ಕೊಂಡ್ರೆ ಮಾತ್ರ ನಾವು ಸುಮ್ಮನಿರ್ತೀವಿ ಮೇಡಮ್. ಇಲ್ಲ ಅಂತ ಹೇಳಿದ್ರೆ ಇದು ಇದು ಜಿಲ್ಲಾವಾರು ಮತ್ತು ರಾಜ್ಯವಾರು ಜಿಲ್ಲಾ ಅಧಿಕಾರಿಗಳ ಜಿಲ್ಲಾವಾರು ಜಿಲ್ಲಾ ಅಧಿಕಾರಿಗಳ ಕಚೇರಿಗಳ ಮುಂದೆ ರಾಜ್ಯದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೂ ಕೂಡ ನಾವು ಹೋಗ್ಲಿಕ್ಕೆ ರೆಡಿ ಇದೀವಿ ಮೇಡಮ್.
ಓಕೆ ಓಕೆ ಧನ್ಯವಾದ ಈಡನ್ಸ್ ವಾಣಿ ಜೊತೆ ಮಾತನಾಡೋದಕ್ಕೆ ಅಶೋಕ್ ಅವರೇ.
Thank you.
ಏನು ಇದಕ್ಕೆ ಸಂಬಂಧಪಟ್ಟಂತೆ ಆ ಏನು ಅಸೋಸಿಯೇಷನ್ ರಾಜ್ಯ ಕಾರ್ಯದರ್ಶಿ ಇದ್ದಾರೆ ಅಶೋಕ್ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಅಂದ್ರೆ ಪತ್ರದಲ್ಲಿ ನಮ್ಮ ಬಗ್ಗೆ ತಪ್ಪು ಸಂದೇಶ ಕೊಟ್ಟಿದ್ದಾರೆ, ಗುತ್ತಿಗೆ ಮತ್ತು ಹೊರಗುತ್ತಿಗೆದಾರರ ಕೆಲಸವೇ ಏನು ಇರೋದಿಲ್ಲ, ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ಸಾರ್ವಜನಿಕರಿಗೆ ತಲುಪಬೇಕಾದಂತ ಯಾವುದೇ ರೀತಿ ಸೌಲಭ್ಯಗಳು ಕೂಡ ತಲುಪ್ತಾ ಇಲ್ಲ ಅಂತ ಈ ರೀತಿಯಾಗಿ ತಪ್ಪು ಸಂದೇಶವನ್ನ ಕೊಟ್ಟಿದ್ದಾರೆ. ಇದರಿಂದ ಎಲ್ಲ ಒಂದು ಕಡೆ ನಮ್ಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ನಮ್ಮ ಬಗ್ಗೆ ತಪ್ಪು ಮಾಹಿತಿ ರವಾನೆ ಆಗ್ತಾ ಇದೆ. ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಈಗ ರಾಜ್ಯಾಧ್ಯಕ್ಷರು ಆದಂತ ಷಡಕ್ಷರಿ ಅವರು ಬರ್ಬೇಕು, ಸರ್ಕಾರದ ಮುಂದೆ ಜೊತೆಗೆ ಮಾಧ್ಯಮದ ಮುಂದೆ ನಮ್ಮ ಹತ್ರ ಕ್ಷಮೆ ಕೇಳ್ಬೇಕು. ಇಲ್ಲ ಅಂತ ಅಂದ್ರೆ ನಾವು ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಈಗ ನಾವ್ ಇಲ್ಲಿ ಹೋರಾಟವನ್ನ ಮಾಡ್ತಾ ಇದೀವಿ, ಇದೇ ರೀತಿ ಮುಂದುವರೆದ್ರೆ ನಾವು ಜಿಲ್ಲಾವಾರು ರಾಜ್ಯವಾರು ಬೆಂಗಳೂರು ಫ್ರೀಡಂ ಪಾರ್ಕ್ಗೂ ಹೋಗಿ ನಾವು ಹೋರಾಟವನ್ನ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ.
ಲೆಟರ್ ಮುಖಾಂತರವಾಗಿ ಅವ್ರು ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ದಯವಿಟ್ಟು ನಾನು ಹೇಳಿಕ್ಕೆ ಇಷ್ಟೇ, ಷಡಕ್ಷರಿ ಅವರಿಗೆ ನಿಮ್ಗೆ ಅವ್ರಿಗೆ ಹೇಳಿಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂತಂದ್ರೆ, ಇಲಾಖೆವಾರು ನೋಡಿದ್ರೆ ಕೆಲವೊಂದು ಇಲಾಖೆಗಳಲ್ಲಿ ಹತ್ತು ಜನ ಕೆಲಸ ಮಾಡ್ತಿದ್ರೆ ಇಬ್ಬರು ಮಾತ್ರ ಪರ್ಮನೆಂಟ್ ಇರ್ತಾರೆ, ಎಂಟು ಜನ ಗುತ್ತಿಗೆ ನೌಕರರು, ಗುತ್ತಿಗೆ ಅಥವಾ ಹೊರ ಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಈ ಅವಹೇಳನಕಾರಿ ಮೆಸೇಜ್ ಅನ್ನ ದಯವಿಟ್ಟು ನೀವು ಹಿಂಪಡಿಬೇಕು. ಹಿಂಪಡೆಯೋದಲ್ಲದೆ ಒಂದು ಮೀಡಿಯಾದಲ್ಲಿ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಗುತ್ತಿಗೆ ಮತ್ತು ರಾಜ್ಯದ ಎಲ್ಲ ಇಲಾಖೆಯ ಗುತ್ತಿಗೆ ಮತ್ತು ಹೊರ ಗುತ್ತಿಗೆ ನೌಕರರಿಗೆ ನೀವು ಕ್ಷಮೆಯನ್ನ ಕೇಳಬೇಕಂತ ವಿನಂತಿಸ್ಕೊಳ್ತೀನಿ. ಇಲ್ಲದೆ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಗುತ್ತಿಗೆ ಮರ ಹೊತ್ತ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಎಲ್ಲರೂ ಸೇರಿ ಬೀದಿಗಿಳಿಬೇಕಾಗುತ್ತೆ. ದಯವಿಟ್ಟು ಷಡಕ್ಷರಿ ಅವರಿಗೆ ನಿಮ್ಗೆ ಹೇಳೋದಿಷ್ಟೇನೆ, ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಇಲ್ಲದೆ ಹೋದ್ರೆ ಒಂದು ಇಲಾಖೆ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳಿಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ವರ್ಷಗಟ್ಟಲೆ ಸಂಬಳ ಇಲ್ಲದೆ ಹೋದ್ರು ಆ ಸರ್ಕಾರಿ ನೌಕರರು ಏನ್ ಕೆಲಸ ಮಾಡ್ತಾರೆ ಆ ಕೆಲಸನೇ ಆ ಚಾಚಿ ತಪ್ಪದಿಂದ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ಅದನ್ನು ಬಿಟ್ಬಿಟ್ಟು ನೀವು ಮಾಡುವಂತ ಸೇವೆ ಸರಿ ಇಲ್ಲ, ಆ ಸಮಾಜಕ್ಕೆ ಏನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋ ಒಂದು ಅಪ ಏನು ಪ್ರಚೋದನಕಾರಿ ಮೆಸೇಜ್ಗಳನ್ನ ಕೊಡ್ತಾ ಇದ್ದೀರಾ. ಸೊ ದಯವಿಟ್ಟು ಹೇಳ್ತೀನಿ, ಗುತ್ತಿಗೆ ಹೊರ ಗುತ್ತಿಗೆ ನೌಕರರು ಏನಾದ್ರು ನಿಂತ್ರೆ ದಯವಿಟ್ಟು ಹೇಳ್ತೀನಿ, ಸರ್ಕಾರಿ ನೌಕರರು ಏನಿದ್ರಲ್ಲ ಇವ್ರು ಯಾರು ಕೂಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ರೆ ಈ ಮುಖಾಂತರವಾಗಿ ನಾನು ಎಲ್ಲಾ ಇಲಾಖೆಯ ಮಂತ್ರಿಗಳಿಗೆ, ಅಂದ್ರೆ ಜನಪರ ಮಂತ್ರಿಗಳಿಗೆ ಹೇಳ್ಕೊಳ್ಳೋದು ಇಷ್ಟನೇ, ದಯವಿಟ್ಟು ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಎಷ್ಟು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಿದ್ರೆ ನೀವೇ ನೋಡ್ಕೊಳ್ಳಿ.
ಮುಂದಾಗುವುದಿಲ್ಲ.
ಸರ್ಕಾರಿ ನೌಕರರು ಎಲ್ಲರೂ ಸೇರಿ ನಿಮ್ಮ ಮೇಲೆ, ಅಂದ್ರೆ ಗುತ್ತಿಗೆ ಹೊರಗುತ್ತಿಗೆ ನೌಕರರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಗುತ್ತಿಗೆ.
ಗುತ್ತಿಗೆ ಮತ್ತು ಹೊರ ಗುತ್ತಿಗೆದಾರರೆಲ್ಲರೂ ಸೇರಿ ನೌಕರರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಎಲ್ ಮಾಡ್ತಾ ಇದ್ರಮ್ಮ ಪ್ರತಿಭಟನೆ?
ಹಲೋ, ವಿಜಯನಗರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಸರ್.
ಎಲ್
ನಿಮ್ಮ ನೀವು ಸರ್ ಸರ್ ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಎಲ್ ಮಾಡ್ತಾ ಎಲ್ ಎಲ್ ಮಾಡ್ತಾ ಇದ್ದಾರೆ? ಅಲ್ಲ, ಎಲ್ ಪ್ರತಿಭಟನೆ ಮಾಡ್ತಾ ಇದಾರೆ?
ವಿಜಯನಗರದಲ್ಲಿ ಮಾಡ್ತಾ ಇದ್ದಾರೆ ಸರ್.
ವಿಜಯನಗರ ಯಾವ್ದು?
ಏನ್ ಹೇಳಿ ಸರ್? ಗೊತ್ತಿಲ್ಲ ಅಂತಿಲ್ಲ. ಈಗ ನೀವು ನಾವು ಈಡನ್ಸ್ ಅಂತ ನ್ಯೂಸ್ ಚಾನೆಲ್ ಇಂದ ಕರೆ ಮಾಡ್ತಾ ಇದೀವಿ, ಮೈಸೂರಿಂದ.
ನೀವ್ ಎಲ್ಲಿಂದ ಮಾತಾಡ್ತಿದ್ದೀರಾ? ಎಲ್ಲಿಂದ ಎಲ್ಲಿಂದ? ಮೈಸೂರಿಂದ. ಈಡೆನ್ಸ್ ಅಂತ ಈಡ
ಹೌದು, ನನಗೆ ಬೇಕಾಗಿರೋ ಸ್ಪಷ್ಟನೆ, ಈಗ ನೀವು ಸರ್ಕಾರಕ್ಕೆ ಬರೆದಿರುವಂತ ಪತ್ರದಲ್ಲಿ ಗುತ್ತಿಗೆ ಹೊರಗುತ್ತಿಗೆದಾರರ ಬಗ್ಗೆ ತಪ್ಪು ಸಂದೇಶ ಬರ್ದಿದ್ದೀರಾ ಅಂತ ಈಗ ಅವರು ಹೋರಾಟಕ್ಕೆ ಇಳ್ದಿದ್ದಾರೆ.
ಗೊತ್ತಿಲ್ಲಮ್ಮ, ನನ್ಗೇನಾದ್ರ ಬಗ್ಗೆ ಐಡಿಯಾ ಇಲ್ಲಲ್ಲಮ್ಮ. ನಾನ್ ಯಾವ್ದು ಕೊಟ್ಟಿಲ್ವಲ್ಲ ಆ ತರದ್ದು.
ಏನು ಲೆಟರ್ ಬರ್ದಿಲ್ವಾ ಸರ್? ಇದು ನಿಮ್ ಗಮನಕ್ಕೆ ಬಂದಿಲ್ವಾ?
ಗಮನಕ್ಕೆ ಬಂದಿದೆ, ಯಾರೋ ನೆನ್ನೆ ಕೇಳಿದ್ರು. ನಂದು ಯಾವ್ದೋ ಸೈನ್ಡ್ ಕಾಪಿ ಅಲ್ಲಮ್ಮ, ಯಾರೋ ವಾಟ್ಸ್ಆಪ್ ಅಲ್ಲಿ ಹಾಕಿದ್ದನ್ನ ಅವ್ರು ಹೇಳ್ತಾ ಇದಾರೆ ಅಂತ.
ಹಂಗಾರೆ ನೀವು ಬರ್ದಿಲ್ವಾ ಸರ್ಕಾರಕ್ಕೆ?
ನಾನ್ ಸರ್ಕಾರಕ್ಕೆ ಬರೆದ್ರೆ ನಾನು ಸೈನ್ ಹಾಕ್ಬೇಕಲ್ಲ ಅದಕ್ಕೆ.
ಅಲ್ಲ, ಮತ್ತೆ ಈಗ ಏನಕ್ಕೆ ಅವರು ನಿಮ್ಮ ಮೇಲೆ ಆರೋಪ ಮಾಡ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ?
ಓ ಈ ಈ ಈ ಓ ಈ ದಿನ ಡಾಟ್ ಕಾಮ್ ಅಂತ ಪೇಪರ್ ನಿಮ್ದ ನ್ಯೂಸು?
ಒಬ್ರಲ್ಲ ಇಬ್ರಲ್ಲ, ಅಷ್ಟು ಗುತ್ತಿಗೆದಾರರು. ಸರ್, ನಾನು ಏನ್ ಹೇಳ್ತಾ ಇದ್ದೀನಿ, ನೀವೇನ್ ಮಾತಾಡ್ತಿದ್ದೀರಾ?
ಅಲ್ಲಲ್ಲ, ನಿಮ್ದು ಈ ದಿನ ಡಾಟ್ ಕಾಮ್ ಅಲ್ಲ.
ಅಲ್ಲ, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿದೆ.
ಒಂದ್ ನಿಮಿಷ ನಾನ್ ಕೇಳ್ತೀನಿ ಕೇಳಿ.
ಅಲ್ಲ, ನಿಮಗ್ ಬೇಕು ಅಂದ್ರೆ ನಾನು ಲಿಂಕ್ ಹಾಕೊಡ್ತೀನಿ, ಆಮೇಲೆ ನೀವು ಚಾನೆಲ್ ನ ನೋಡಿ.
ನೋಡ್ದೆ ನಾನದು ನಿಮ್ದು ಈ ದಿನದ ಅಪಮ.
ಆ ನಾನ್ ಕೇಳ್ತಿರೋ ಪ್ರಶ್ನೆಗೆ ನೀವು ಉತ್ತರ ಕೊಡಿ.
ಅಲ್ಲ, ಒಂದ್ ನಿಮಿಷ ನಿಧಾನಕ್ಕೆ ಮಾತಾಡಿ, ಯಾಕೆ ಅಷ್ಟೊಂದ್ ಜೋರ್ ಮಾತಾಡ್ತಿದ್ದೀರಲ್ಲ?
ಅಲ್ಲಲ್ಲ, ನಿಮಗ್ ಕೇಳಿಸ್ತಿಲ್ವಲ್ಲ, ಅದಕ್ಕೆ ಜೋರಾಗಿ ಮಾತಾಡ್ತಿದ್ದೀನಿ.
ಕೇಳುತ್ತಲ್ಲ ಅದಕ್ಕೇನೆ. ಗುತ್ತಿಗೆ ನೌಕರರ ಕ್ರಮಕ್ಕೆ ಆಗ್ರಹ ಅಂತ ನೀವೇನೋ ನ್ಯೂಸ್ ಅನ್ನ ಹಾಕಿದ್ ನಾನ್ ನೋಡ್ದೆ ಈ ದಿನ ಅಂತ ಯಾವ್ದೋ ವೆಬ್ ಚಾನಲ್ ಅಲ್ಲಿ.
ಇಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸರ್, ಆ ಚಾನಲ್ಗೂ ನಮಗೂ ಸಂಬಂಧ ಇಲ್ಲ.
ಅದಲ್ವಾ ನಿಮ್ ನಿಮ್ದು ಅದಲ್ವಾ? ಅದು ಅದಲ್ವಾ?
ಅದಲ್ಲ, ಹಾ,
ಅವ್ರೊಬ್ರು ಹಾಕಿದ್ರು, ಅದಕ್ಕೆ ನೀವು ಅವ್ರೇನೋ ಅಂತ ಕೇಳ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿದ್ರೆ, ಈಗ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಬಹಳಷ್ಟು ಜನ, ಬೇಕು ಅಂದ್ರೆ ನಿಮ್ಗೆ ವಿಡಿಯೋ ಫುಟೇಜ್ ಕಳ್ಸ್ಕೊಡ್ತೀವಿ ನೋಡಿ.
ಹ್ಮ್ ಕಳ್ಸಿಮ್ಮ ಕಳ್ಸಿಮ್ಮ ಕಳ್ಸಿ ಕಳ್ಸಿ.
ಹಾ, ಈಗ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು, ಸ್ಪಷ್ಟನೆ ಏನು ಅಂತ?
ಗೊತ್ತಿಲ್ಲಮ್ಮ, ಸ್ಪಷ್ಟನೇನಿಲ್ಲಮ್ಮ. ನಮ್ಗೆ ಯಾರು ನಾವು ಮಾಡಿರೋದಲ್ಲ ಅದು.
ಓಕೆ
ಅದ್ಯಾರೋ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ. ನಮ್ ಸಿಗ್ನೇಚರ್ ಇಲ್ಲ ಏನಿಲ್ಲ, it's A plain sheet ಅದು.
ಓಕೆ
ಅವ್ರು ಯಾವ್ದೋ ಕನ್ಫ್ಯೂಸ್ ಮಾಡ್ಕೊಂಡು ಯಾವ್ದೋ ಹೇಳ್ತಿದ್ದಾರೆ.
ಹ್ಮ್
ನಾವೆಲ್ಲ ಸರ್ಕಾರಿ ನೌಕರ ಪರವಾಗಿ ನಾವು ಕೆಲಸ ಮಾಡೋರಷ್ಟೇ.
ಓಕೆ
ಬೇರೆ ವಿಂಗ್ ಬಗ್ಗೆ ನಮ್ ಕಾಮೆಂಟ್ಸ್ ಮಾಡೋ ಅಧಿಕಾರನೂ ಇಲ್ಲ, ನಾವ್ ಯಾವ್ದು ಮಾಡಿಲ್ಲ.
ಹಾ
ಆಮೇಲೆ ನಿನ್ನೆ ಕೂಡ ನೀವು ನೆನ್ನೆ ಇವತ್ತು ನಿಮ್ಗೊಂದ್ ಕಳಿಸ್ತೀನಿ ನೋಡಿ.
ಹ್ಮ್
ನೆನ್ನೆ ಉದಯವಾಣಿ ಪೇಪರ್ ನೆನ್ನೆ ಒಂದ್ ಮೀಟಿಂಗ್ ಮಾಡಿದೀವಿ.
ಹ್ಮ್
ಔಟ್ ಸೋರ್ಸ್ ಎಂಪ್ಲಾಯ್ ಮತ್ತು ಕಾಂಟ್ರಾಕ್ಟ್ ಎಂಪ್ಲಾಯ್ಗೆ ಡೆತ್ ಆದ್ರೆ ಒಂದ್ ಕೋಟಿ ಪರಿಹಾರ ಕೊಡ್ಲಿಕ್ಕೆ ನಾವೇ ಶಿಫಾರಸ್ ಮಾಡಿ ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡಿದೀವಿ ನಿನ್ನೆ ಮೊನ್ನೆ ಮೀಟಿಂಗ್ ಅಲ್ಲಿ.
ಹ್ಮ್
I A S ಅಧಿಕಾರಿ ವಿಶಾಲ್ ಅನ್ನೋರ್ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿ ಇವತ್ತು ಉದಯವಾಣಿಲೆಲ್ಲ ಬಂದಿದೆ.
ಹ್ಮ್
ಅವ್ರ ಪರವಾಗಿ ನಾವು ಮೊನ್ನೆ
ಅಲ್ಲಲ್ಲ, ಹಂಗಂದ ಅಲ್ಲ ಸರ್, ಈಗ ಇಷ್ಟು ಆರೋಪಗಳು ಬಂದ್ಮೇಲೆ ನೀವು ಯಾಕೆ ಆ ಸ್ಥಳಕ್ಕೊಂದು ಭೇಟಿಯನ್ನ ಕೊಟ್ಟು ಅವ್ರಿಗೆ ಹೇಳಬಾರ್ದು?
ನಮಗೇನ್ ಸಂಬಂಧ ನಮ್ಗೆ ನಮ್ಗೇನ್ ಸಂಬಂಧ ಅದು ನಮ್ ವಿಷಯ ಅಲ್ಲ ಅದು.
ಹ್ಮ್ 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 ಓಕೆ
ಅವ್ರು ನಮ್ಮ ಸದಸ್ಯರಲ್ಲ, ನಾವು ಭೇಟಿ ಕೊಡಕ್ ಬರಲ್ಲ ಅದು, ಅರ್ಥ ಆಯ್ತಲ್ಲ? ನಮಗ್ ಸಂಬಂಧ ಇಲ್ದೇ ಇರೋ ವಿಷಯಕ್ಕೆ ನಾನ್ ಭೇಟಿ ಕೊಡ್ಲಿಕ್ ಬರ್ತದಾ?
ಓಕೆ
ಒಂದು ಅದಕ್ಕೆ ನಾವು ಕಾಮೆಂಟ್ಸ್ ಮಾಡಿಲ್ಲ, ವಿಷಯನೇ ಗೊತ್ತಿಲ್ಲ ನಮ್ಗೆ.
ಹಾ.
ಯಾರೋ ಅವ್ರ ಯಾರೋ ಪಾಪ ಯಾರೋ ವಾಟ್ಸ್ಆಪ್ ಅಲ್ಲಿ ಹಾಕಿದ್ರೆ ಕಾಮೆಂಟ್ ಮಾಡ್ತಾರೆ ಅಂದ್ರೆ ಅದು ಕಾಮೆಂಟ್ ಅವ್ರು ಮಾಡ್ಬೇಕು. ನಮ್ಮ ಹತ್ರ ಬಂದು ಕೇಳಿದ್ರೆ ಉತ್ತರ ಸಿಗುತ್ತೆ.
ಹ್ಮ್
ನನ್ಗೆ ಯಾರೋ ಫೋನ್ ಮಾಡಿದ್ರು, ನನಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ, ಯಾರು ಹಾಕಿದಾರೆ ಕೇಳ್ಕೊಳ್ಳಿ, ಏನೋ ಬೈ ಮಿಸ್ಟೇಕ್ ಆಗಿ ಹಾಕಿದ್ರೆ ಅದು ಹಾಕಿರ್ತಾರೆ, ನಾವ್ಯಾರು ಸೈನ್ ಮಾಡಿಲ್ಲ ಅಂತ ಹೇಳಿದೀವಿ.
ಹ್ಮ್ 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 ಹ್ಮ್
It's a draft signature copy ಅಲ್ಲ ಅದು, ಅರ್ಥ ಆಯ್ತಲ್ಲ? ಅದಕ್ಕೆ ಪಾಪ ಅವ್ರು ಹೋರಾ ಅದಕ್ಕೆ ಅವ್ರು ಹೋರಾಟ ಮಾಡಿದ್ರೆ ತೊಂದ್ರೆ ಇಲ್ಲ, ಅವ್ರವ್ರು ಸಂಘಟನೆ ಅವ್ರು ಮಾಡ್ಕೊಳ್ತಾರಲ್ವಾ, ಸತ್ಯ ಗೊತ್ತಾಗುತ್ತಲ್ಲ.
ಓಕೆ ಓಕೆ ಸರ್. ಹ್ಮ್ ಅಂದ್ರೆ ಈಗ ನಿಮ್ಮ ಪ್ರಕಾರ ಅವರು ತಪ್ಪು ಮಾಹಿತಿ ತಿಳ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ತಪ್ಪಲ್ಲ ರೀ, ಎವಿಡೆನ್ಸ್ ಇರ್ಬೇಕ್ರಿ ಏನೇ ಮಾಡ್ಬೇಕಾದ್ರು.
ಹ್ಮ್
ನಾನ್ ಹಿಂಗೇನೋ ಅಗ್ರೆಸಿವ್ ಆಗಿ ಮಾತಾಡಿದ್ರೆ ನೀವು ಮಾತಾಡಿದ್ರ ಎವಿಡೆನ್ಸ್ ಇದೆ ಅಂತ ಕೇಳಿದ್ರೆ ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ಬೋದು.
ಹ್ಮ್
ಅಥವಾ ಒಂದ್ ಲೆಟರ್ ನಾನು ಸೈನ್ ಮಾಡಿದ್ರೆ ರಿಲೀಸ್ ಮಾಡಿದ್ರೆ ಅದು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ಬೋದು.
ಹ್ಮ್ ಹ್ಮ್
ಯಾವ್ದೋ ಅನ್ಸೈನ್ಡ್ ಯಾವ್ದೋ ಕಾಪಿ ಹೇಳ್ಬಿಟ್ಟು ಯಾವ್ದೋ ಹೇಳಿದ್ರೆ ನಾನೇ ಉತ್ತರ ಕೊಡ್ಲಿಕ್ಕೆ ಬರ್ತದೆ.
ಹ್ಮ್
ನಾನ್ ಬಹಳ ಆ ತರದ್ದು ತುಂಬಾ ಕೊಟ್ಟಿದೀವಿ, ಖಾಲಿ ಹುದ್ದೆ ಭರ್ತಿ ಮಾಡಿ ಅಂತ.
ಹ್ಮ್
ಆ ತರದ್ ಯಾವ್ದು ಸೆಂಟೆನ್ಸ್ ಇಲ್ಲ. ಅದ್ ಯಾರೋ ಬೈ ಮಿಸ್ಟೇಕ್ ಆಗಿ ಅವ್ರು ಏನ್ ಸೇರ್ಕೊಂಡು ಅವ್ರೇನ್ ತಪ್ಪು ತಿಳ್ಕೊಂಡಿದಾರೋ ಗೊತ್ತಿಲ್ಲ. ನಾನು ಯಾರೋ ಕೇಳ್ದವ್ರಿಗೆ ಹೇಳಿದೀನಿ, ನಮ್ಗದಕ್ಕೂ ಸಂಬಂಧ ಇಲ್ಲಪ್ಪ, ತುಂಬಾ ಸೀರಿಯಸ್ ತಗೊಳ್ಕೊಂಡು ನಾವೇನ್ ಸೈನ್ ಮಾಡಿಲ್ಲ ಅಂತ ಹೇಳಿದೀನಿ.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಧನ್ಯವಾದ ಮಾತನಾಡಿದ್ದಕ್ಕೆ ಈಡನ್ಸ್ ವ್ಯಾನ್ ಜೊತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧ್ಯಕ್ಷ ಆದಂತ ಷಡಕ್ಷರಿ ಅವರು ಹೇಳ್ತಾ ಇರುವಂತದ್ದು, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾನು ಯಾವುದೇ ಸೈನ್ ಹಾಕಿಲ್ಲ, ತಪ್ಪು ಸಂದೇಶ ಅಂದ್ರೆ ತಪ್ಪು ಮಾಹಿತಿಯನ್ನ ತಿಳ್ಕೊಂಡು ಅವರುಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರು ಪ್ರತಿಭಟನೆ ಮಾಡ್ಲಿ, ನಮ್ಗೇನು ಅಭ್ಯಂತರ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನೌಕರರು ತಿಳ್ಕೊಂಡಿರೋದು ತಪ್ಪಾ, ಇಲ್ಲ ಅಂತ ಅಂದ್ರೆ ಇದು ಇವರ ಗಮನಕ್ಕೆ ಬರ್ದೇನೆ ಸರ್ಕಾರಕ್ಕೆ ಹೋಗುತ್ತಾ, ಇಲ್ಲ ಇವ್ರ ಗಮನಕ್ಕೆ ಬಂದು ಕೂಡ ಸರ್ಕಾರಕ್ಕೆ ಹೋಗುತ್ತಾ, ಎಲ್ಲವೂ ಕೂಡ ಈಗ ಪ್ರಶ್ನೆ ಆಗೇ ಉಳಿದಿರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೌಕರರು ಏನ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಅಂತ ಕಾದು ನೋಡೋಣ.
ಸರ್, ನನ್ನ ಹೆಸರು
ಈಗ ಹೊರಗುತ್ತಿಗೆದಾರರಿಗೆ ಷಡಕ್ಷರಿ ಅವರು ಏನಂತ ಅವಹೇಳನ ಉತ್ತರ ಕೊಟ್ಟಿದ್ದಾರೆ ಸರ್?
ಸರ್, ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ಏನ್ ಹೇಳಿದಾರೆ ಅಂತ ಹೇಳಿದ್ರೆ, ಎಲ್ಲ ಇಲಾಖೆವಾರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಯಾವುದೇ ರೀತಿ ಕೆಲಸ ಮಾಡ್ತಾ ಇಲ್ಲ. ಅವರು ಮಾಡುವಂತ ಕೆಲಸದಿಂದ ನಮ್ಮ ಕರ್ತವ್ಯಕ್ಕೆ ತೊಂದರೆ ಆಗ್ತಾ ಇದೆ. ಹಾಗೂ ಅವ್ರು ಮಾಡ್ತಿರುವಂತ ಕೆಲಸನ ಸರಿ ಮಾಡ್ತಾ ಇರೋದ್ರಿಂದ ಮಾಡ್ತಾ ಇರೋದೇ ಮಾಡ್ತಾ ಇಲ್ಲ. ಸೊ ಅದರಿಂದ ಸಾರ್ವಜನಿಕರಿಗೆ ಸಿಗಬೇಕಾದಂತ ಸೇವಾ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಪತ್ರದ ಮೂಲಕವಾಗಿ ಅವರು ಸಂಕೇತ ಅಂದ್ರೆ ಲೆಟರ್ ಮುಖಾಂತರವಾಗಿ ಅವರು ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ದಯವಿಟ್ಟು ನಾನು ಹೇಳಿಕ್ಕೆ ಇಷ್ಟ ಷಡಕ್ಷರಿ ಅವರಿಗೆ ನಿಮ್ಗೆ ಅವ್ರಿಗೆ ಹೇಳಿಕ್ಕೆ ಇಷ್ಟ ಇಷ್ಟಪಡ್ತೀನಿ ಅಂತಂದ್ರೆ, ಇಲಾಖೆಯವರು ನೋಡಿದ್ರೆ ಕೆಲವೊಂದು ಇಲಾಖೆಗಳಲ್ಲಿ ಹತ್ತು ಜನ ಕೆಲಸ ಮಾಡ್ತಿದ್ರೆ ಇಬ್ಬರು ಮಾತ್ರ ಪರ್ಮನೆಂಟ್ ಇರ್ತಾರೆ, ಎಂಟು ಜನ ಗುತ್ತಿಗೆ ನೌಕರರು, ಗುತ್ತಿಗೆ ಅಥವಾ ಹೊರ ಗುತ್ತಿಗೆ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಈ ಅವಹೇಳನಕಾರಿ ಮೆಸೇಜ್ ಅನ್ನ ದಯವಿಟ್ಟು ನೀವು ಹಿಂಪಡಿಬೇಕು. ಹಿಂಪಡೆಯೋದಲ್ಲದೆ ಒಂದು ಮೀಡಿಯಾದಲ್ಲಿ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಗುತ್ತಿಗೆ ಮತ್ತು ರಾಜ್ಯದ ಎಲ್ಲ ಇಲಾಖೆಯ ಗುತ್ತಿಗೆ ಮತ್ತು ಹೊರ ಗುತ್ತಿಗೆ ನೌಕರರಿಗೆ ನೀವು ಕ್ಷಮೆಯನ್ನ ಕೇಳಬೇಕಂತ ವಿನಂತಿಸ್ಕೊತೀನಿ. ಇಲ್ಲದೆ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಗುತ್ತಿಗೆ ಮರ ಹೊತ್ತ ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಎಲ್ಲರೂ ಸೇರಿ ಬೀದಿಗಿಳಿಬೇಕಾಗುತ್ತೆ. ದಯವಿಟ್ಟು ಷಡಕ್ಷರಿ ಅವರಿಗೆ ನಿಮ್ಗೆ ಹೇಳೋದು ಇಷ್ಟನೇ, ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಇಲ್ಲದೆ ಹೋದ್ರೆ ಒಂದು ಇಲಾಖೆ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳಿಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ವರ್ಷಗಟ್ಟಲೆ ಸಂಬಳ ಇಲ್ಲದೆ ಹೋದ್ರು ಆ ಸರ್ಕಾರಿ ನೌಕರರು ಏನ್ ಕೆಲಸ ಮಾಡ್ತಾರೆ, ಆ ಕೆಲಸನ ಆ ಚಾಚಿ ತಪ್ಪದಿಂದ ಕೆಲಸ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ಅದನ್ನು ಬಿಟ್ಬಿಟ್ಟು ನೀವು ಮಾಡುವಂತ ಸೇವೆ ಸರಿ ಇಲ್ಲ, ಆ ಸಮಾಜಕ್ಕೆ ಏನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋ ಒಂದು ಅಪ ಏನು ಪ್ರಚೋದನಕಾರಿ ಮೆಸೇಜ್ಗಳನ್ನ ಕೊಡ್ತಾ ಇದ್ದೀರಾ. ಸೊ ದಯವಿಟ್ಟು ಹೇಳ್ತೀನಿ, ಗುತ್ತಿಗೆ ಹೊರ ಗುತ್ತಿಗೆ ನೌಕರರು ಏನಾದ್ರು ನಿಂತ್ರೆ ದಯವಿಟ್ಟು ಹೇಳ್ತೀನಿ, ಸರ್ಕಾರಿ ನೌಕರರು ಏನಿದ್ರಲ್ಲ ಇವ್ರು ಯಾರು ಕೂಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆದ್ರೆ ಈ ಮುಖಾಂತರವಾಗಿ ನಾನು ಎಲ್ಲಾ ಇಲಾಖೆಯ ಮಂತ್ರಿಗಳಿಗೆ, ಅಂದ್ರೆ ಜನಪರ ಮಂತ್ರಿಗಳಿಗೆ ಹೇಳ್ಕೊಳ್ಳೋದು ಇಷ್ಟನೇ, ದಯವಿಟ್ಟು ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಎಷ್ಟು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಿದ್ರೆ ನೀವೇ ನೋಡ್ಕೊಳ್ಳಿ.
ಮುಂದಾಗುವುದಿಲ್ಲ ಅಂತಂದೇಳಿ ಹೊರಗುತ್ತಿಗೆದಾರರಿಗೆ ಅವಹೇಳನ ಉತ್ತರವನ್ನು ನೀಡಿರ್ತಾರೆ. ಈಗ ಆ ಅವಹೇಳನ ಬಗ್ಗೆ ನಮ್ಮ ಹೊರಗುತ್ತಿಗೆದಾರರು ಚಳವಳಿಯನ್ನು ನೀ- ನೀಡಿರ್ತಾರೆ. ಈಗ ಈಗ ಚಳವಳಿಯನ್ನು ಪ್ರಾರಂಭಿಸಿರ್ತಾರೆ. ನಾನು ಚಳವಳಿಗಾರರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಹೊ- ಹೊರಗುತ್ತಿಗೆದಾರರು ಸಿಬ್ಬಂದಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ.
ಸರ್, ನನ್ನ ಹೆಸರು
ಆ, ಈಗ ಹೊರಗುತ್ತಿಗೆದಾರರಿಗೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.